ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚುನಾವಣೆಯ ಪ್ರಕ್ರಿಯೆಯನ್ನು ಯಾರು ಹಾಳು ಮಾಡಿದರು? ಚುನಾವಣೆ ಕರ್ನಾಟಕದ ಏನು ಇಪ್ಪತ್ತೆಂಟು ಸ್ಥಾನಗಳಲ್ಲಿ ನಡೀಬೇಕಾಗಿತ್ತು, ಅದು ಮುಗಿದು ಹೋಗಿದೆ. ಫಲಿತಾಂಶ ಮಾತ್ರ ಬಾಕಿ ಇದೆ. ಆದರೆ ಈ ಚುನಾವಣೆ ವ್ಯವಸ್ಥೆಯಲ್ಲಿ ಏನೇನು ಭ್ರಷ್ಟಾಚಾರ ನಡೀತು? ರಾಜಕಾರಣಿಗಳು ಹಣವನ್ನು ಹಂಚಿದರು, ಮತದಾರರು ಅದನ್ನು ಸ್ವೀಕಾರ ಮಾಡಿದರು. ಅಂದರೆ ಪ್ರಜಾಪ್ರಭುತ್ವವನ್ನು ಈ ಇಬ್ಬರು ಕೂಡಿ ಹಾಳು ಮಾಡಿದರು ಅಂತ ಹೇಳ್ಬೋದು. ಇನ್ನು ಚುನಾವಣೆ ಆಯೋಗ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಹೆಸರಿಗೆ ಮಾತ್ರ ಈ ಚುನಾವಣೆ ಪ್ರಕ್ರಿಯೆಯನ್ನು ಮುಗಿಸಿಬಿಟ್ರು. ಈ ಹಿಂದಿನ ಕಾಲದಲ್ಲಿ ಹಾಗಿರಲಿಲ್ಲ. ಟಿ ಎನ್ ಶೇಷನ್ ದೊಡ್ಡ ಪ್ರಮಾಣದಲ್ಲಿ ಈ ಭ್ರಷ್ಟಾಚಾರವನ್ನು ತಡೆಗಟ್ಟಿದ್ರು. ಎಲ್ಲ ರಾಜಕಾರಣಿಗಳು ಆವಾಗ ಚುನಾವಣೆ ಎದುರಿಸಲಿಕ್ಕೆ ಅಂಜಿಸ್ತಾ ಇದ್ರು, ಮತದಾರ ಅನಿಸ್ತಾ ಇದ್ರು ಅಂತ ಒಂದು ವ್ಯವಸ್ಥೆ ಇತ್ತು. ಈಗ ಚುನಾವಣೆ ಆಯುಕ್ತರು ನಿರುಪಯುಕ್ತ ಆಗಿದ್ದಾರೆ ಅಂತ ಹೇಳ್ಬೋದು. ಹತ್ತೊಂಬತ್ತು ನೂರ ಐವತ್ತೆರಡರ ಪ್ರಥಮ ಏನು ಎಲೆಕ್ಷನ್ ಆಯಿತು, ತದನಂತರ ಈಗ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಎಲೆಕ್ಷನ್ವರೆಗೆ ನೋಡಿದರೆ ಕಾಸ್ಟ್ಲಿ ಆಗುತ್ತಲೇ ನಡೆದಿದೆ. ಅಂದರೆ ಪ್ರತಿ ಚುನಾವಣೆಯಲ್ಲಿ ಹತ್ತು ಕೋಟಿಯಿಂದ ಇಪ್ಪತ್ತು ಕೋಟಿ, ಇಪ್ಪತ್ತು ಕೋಟಿಯಿಂದ ನಲವತ್ತು ಕೋಟಿ ಖರ್ಚು ಮಾಡಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ರಾಜಕಾರಣಿಗಳೇ ಕಾರಣ ಅಂತ ಹೇಳ್ಬೋದು. ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಜನಾರ್ದನ್ ರೆಡ್ಡಿ ಹಣ ಹಂಚಿ ಈ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದರು ಅಂತ ಹೇಳ್ಬೋದು. ಇವರೇ ಪ್ರಥಮವಾಗಿ ಎಲ್ಲ ಕಡೆಗೆ ಒಂದು ನೂರು ಸ್ಥಳಗಳಲ್ಲಿ ಹಣವನ್ನು ಹಂಚಿಕೆ ಮಾಡಿದರು. ಆವಾಗಿನಿಂದ ಮತದಾರರು ಆಮಿಷಕ್ಕೆ ಒಳಗಾಗ್ತಾ ಇದ್ದಾರೆ. ಮತದಾರ ಜಾಗೃತರಾದರೆ ಮಾತ್ರ ಪ್ರಜಾಪ್ರಭುತ್ವ ಗಟ್ಟಿ ಉಳಿತದೆ, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ಅಂಬೇಡ್ಕರ್ ಹೇಳಿದರು, ಯಾರು ಹಣವನ್ನು ತೆಗೆದುಕೊಂಡು ಮತ ಚಲಾಯಿಸ್ತಾರೆ ಅವರು ನಿಜವಾದ ಮತದಾರ ಅಲ್ವೇ ಅಲ್ಲ, ಪ್ರಜಾಪ್ರಭುತ್ವನ ಹಾಳು ಮಾಡಲಿಕ್ಕೆ ಬಂದವರು ಅಂತ ಹೇಳಿದರು. ಈ ಹಿಂದೆ ಲೋಕಾಯುಕ್ತಕ್ಕೆ ವೆಂಕಟಾಚಲ ಇದ್ದರು, ನಂತರ ಸಂತೋಷ್ ಹೆಗಡೆ ಅವರಿದ್ದರು. ಅಲ್ಲಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರವನ್ನು ತಡೆಗಟ್ತಾ ಇದ್ರು. ಈಗ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಅಂಜೋದೇನೋ ಇಲ್ಲ. ಚುನಾವಣೆ ಪ್ರಕ್ರಿಯೆಗೆ ರಾಜಕಾರಣಿಗಳು ಅಂಜೋದಿಲ್ಲ. ಎಷ್ಟೋ ಚುನಾವಣೆ ನೀತಿ ಸಂಹಿತೆಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಆದರೆ ಯಾರಿಗೂ ಒಂದು ಒಬ್ಬರಿಗೂ ಕೂಡ ಶಿಕ್ಷೆ ಆಗಿಲ್ಲ. ಅನೇಕ ಕಡೆ ನಾವು ಅಷ್ಟು ಕೋಟಿ ಹಿಡಿದೇವೆ, ಇಷ್ಟು ಕೋಟಿ ಹಿಡಿದೇವೆ ಅಂತ ಹೇಳ್ತಾರೆ ಅಷ್ಟೇ. ಜನರಿಗೆ ಮಣ್ಣೆರಚುವಂಥ ಒಂದು ಕಾರ್ಯವನ್ನು ಈ ಚುನಾವಣೆ ಆಯೋಗದವರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗಗಳವರು, ಏನು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂಥ ಎಲ್ಲ ಅಧಿಕಾರಿಗಳು ಮೋಸ ಮಾಡುತ್ತಲೇ ಬಂದಿದ್ದಾರೆ ಅಂತ ಹೇಳ್ಬೋದು. ಹೆಸರಿಗೆ ಮಾತ್ರ ಚುನಾವಣೆ. ಈ ಇಪ್ಪತ್ತೆಂಟು ಎಂ ಪಿ ಕ್ಷೇತ್ರಗಳನ್ನು ಹರಾಜು ಮಾಡಬೇಕಾಗಿತ್ತು. ಹರಾಜು ಮಾಡಿದರೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಹಣನಾದರೂ ಬರ್ತಿತ್ತು. ಈಗ ಮತದಾರರ ಕೈ ಸೇರಿದೆ ಆ ಹಣ.
ಅಂದರೆ ಈ ಚುನಾವಣೆಯ ವ್ಯವಸ್ಥೆ ಗಟ್ಟಿಗೊಳ್ಬೇಕಾದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇನ್ನಷ್ಟು ಗಟ್ಟಿಗೊಳ್ಬೇಕಾದ್ರೆ ಪ್ರಜ್ಞಾವಂತರು, ಮತದಾರ ಪ್ರಜ್ಞಾವಂತರಾದ್ರೆ ಮಾತ್ರ ಸಾಧ್ಯ. ರಾಜಕಾರಣಿಗಳು ಇವರು ಹಣವನ್ನು ಹಂಚಿ ಮತವನ್ನು ಪಡಿತಾ ಇದ್ದಾರೆ. ಯಾವ ಒಂದು ದೃಷ್ಟಿಕೋನದಿಂದ ಇವರು ಹಾಗೆ ಲೋಕಸಭೆಯಲ್ಲಿ ಹೋಗಿ ಕೊಡ್ತಾರೋ ಗೊತ್ತಿಲ್ಲ. ಇನ್ನು ಲೋಕಸಭೆಯಲ್ಲಿ ನೋಡಬೇಕಾದ್ರೆ ಐದುನೂರ ಮೂವತ್ತ ನಾಲ್ಕು ಜನ ಎಂ ಪಿಗಳು ಕೋಟ್ಯಾಧೀಶರೇ ಇದ್ದಾರೆ, ಕ್ರಿಮಿನಲ್ಗಳೇ ಹೆಚ್ಚಾಗಿದ್ದಾರೆ. ನಂತರ ರಾಜ್ಯಸಭಾ ಸದಸ್ಯ ಅಲ್ಲಿ ಆಗಬೇಕಾದ್ರೆ ಐವತ್ತು ಅರವತ್ತು ಕೋಟಿ ರೂಪಾಯಿ ಕೊಡಬೇಕಾಗ್ತದೆ. ಇನ್ನು ಎಮ್ ಎಲ್ ಸಿ ಚುನಾವಣೆ ತಮ್ಗೆ ಗೊತ್ತಿದೆ, ನಿರ್ದಿಷ್ಟ ಮತದಾರ ಇರ್ತಾರೆ, ಅವ್ರಿಗೆ ಪಾಕೆಟ್ ಹಂಚಿದ್ರೆ ಸಾಕು. ಯಾರು ಐವತ್ತು ಸಾವಿರ ಕೊಡ್ತಾರೆ, ಯಾರು ಅರವತ್ತು ಸಾವಿರ ಕೊಡ್ತಾರೆ. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯಗೆ ಅವನೇ ಆಯ್ಕೆ ಆಗ್ತಾನೆ. ಅಂದರೆ ಚುನಾವಣೆ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ಹೇಳ್ಬೋದು. ಇವರೆಲ್ಲರೂ ಕೂಡಿ ನೂರು ಕೋಟಿ ಹಾಕಿ ಎರಡು ನೂರು ಕೋಟಿ ತೆಗಿತಾರೆ. ಹಾಗಾದರೆ ಚುನಾವಣೆ ವ್ಯವಸ್ಥೆ ಸುಧಾರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಇವರಲ್ಲಿ ಹೋಗಿ ಕೂತ ನಂತರ ಬಡವರ ಬಗ್ಗೆ ಕಾಳಜಿ ಮಾಡೋದಿಲ್ಲ, ಬಡವರ ಕಾಯ್ದೆಗಳ ಬಗ್ಗೆ ಕಾಳಜಿ ಮಾಡೋದಿಲ್ಲ, ಕೂಲಿ ಕಾರ್ಮಿಕರು, ಮಹಿಳೆಯರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಎಲ್ಲ ದಲಿತ ಸಮುದಾಯಗಳ ಬಗ್ಗೆ, ತುಳಿತಕ್ಕೆ ಒಳಗಾದಂಥ ಸಮಾಜದ ಬಗ್ಗೆ ಹೇಗೆ ಇವರು ಚಿಂತನೆ ಮಾಡ್ತಾರೆ? ಯಾಕಂದ್ರೆ ದುಡ್ಡು ಕೊಟ್ಟು ಆರಿಸಿ ಹೋಗಿರ್ತಾರೆ. ಇದು ಒಂದು ದಂಧೆ ಆಗಿದೆ. ಸಮಾಜ ಸೇವೆ ಅನ್ನೋದು ಇಲ್ಲವೇ ಇಲ್ಲ. ಹಿಂದೆ ದೇವರಾಜ ಅರಸಿದ್ದಾಗ ಅಥವಾ ವೀರೇಂದ್ರ ಪಾಟೀಲ್ ಇದ್ದಾಗ, ರಾಮಕೃಷ್ಣ ಹೆಗಡೆ ಅವರಿದ್ದಾಗ ಈ ರೀತಿ ಆ ವಾತಾವರಣ ಇರಲೇ ಇಲ್ಲ. ಆವಾಗ ಕಡಿಮೆ ಖರ್ಚಿನಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇದ್ದರು ಮತ್ತು ಆಗಿನ ರಾಜಕಾರಣಿಗಳು ಅತ್ಯಂತ ನಿಷ್ಠಾವಂತರಿದ್ದರು. ಈಗ ಆಗ ಉಳಿದಿಲ್ಲ. ಇನ್ನು ಚಿಕ್ಕೋಡಿಗೆ ಶಂಭು ಕಲ್ಲೊಳಗ ಜಿಲ್ಲಾಧಿಕಾರಿ ಇವರನ್ನು ಜನ ಅಲ್ಲಿ ಆರಿಸಿಕೊಡ್ಬೇಕು, ಆದ್ರೆ ಅದು ಅಸಾಧ್ಯದ ಮಾತು. ಇವರಿಗೆ ದುಡ್ಡು ಯಾರು ಕೊಡ್ತಾರೆ ಅವ್ರು ಭಾಳ ಮಹತ್ವದ್ದು. ಜಿಲ್ಲಾಧಿಕಾರಿ ಇರಲಿ, ಬೇಕಂತ ಬೇಕಾದವ್ರು ಇರಲಿ, ನನಗೆ ದುಡ್ಡು ಬೇಕಂತೇಳಿ ಮತದಾರರು ಕೂಡ ಬಯಸ್ತಾ ಇದ್ದಾರೆ. ರಾಜಕಾರಣಿಗಳಿಗೆ ಇದು ಗೊತ್ತಿದೆ, ಮತದಾರ ಯಾವ ರೀತಿ ಕಮ್ಜೋರ್ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಹೀಗಾಗಿ ಇವರು ದುಡ್ಡು ಹಂಚ್ತಾ ಇದ್ದಾರೆ. ಒಟ್ಟಾರೆ ರಾಜಕಾರಣಿಗಳು ಮತ್ತು ಮತದಾರರು ಭ್ರಷ್ಟಾಗಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.